ನಿಮಗೇನು ಗೊತ್ತು ನನ್ನ ಪ್ರೀತಿ, ಊರಿಗೂರ
ಬಸವಣ್ಣ ದೇವ್ರು ಯಾರಿಗೂ ಲಾಸ್ ಮಾಡಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ.
ಸಾವಿರ ಎಷ್ಟು ಇಪ್ಪತ್ತು ಸಾವಿರ.
ಏನ್ ರೇಟ್ ಕಾಯ್ತು ಅಣ್ಣ? ಹಲೋ ಹಾಯ್ ಸ್ನೇಹಿತರೆ, ಇವತ್ತು ನಾವು saplamma ಜಾತ್ರೆ ಇದ್ದೀವಿ. ಫಸ್ಟ್ನೇ ದಿವಸ ವ್ಯಾಪಾರ ನಡೀತಾ ಇದೆ. ಬನ್ನಿ, ಒಂದ್ ಜೊತೆ ಎತ್ಕೊಳ್ಳಿ, ವ್ಯಾಪಾರ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ತೋರ್ಸ್ಕೊಡ್ತೀವಿ ಬನ್ನಿ, ವ್ಯಾಪಾರ ಆಗುತ್ತಾ ಇಲ್ವಾ ಅಂತ.
ಹಿಂಗಿದ್ರೆ ನೋಡಿ, ಸುಮ್ಮನೆ ಬಿಟ್ಟು ಆಗಲ್ಲ, ಸುಮ್ಮನೆ ಆಗಲ್ಲ.
ಹೆಂಗೆ?
ಇದು ಬಿಡು.
ನೀನ್ ಆಸೆ ಮಾಡ್ತಾ ಇದೀಯಾ?
ಹಾ, ಇಲ್ಲ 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 ಬಿಡು, ಇಲ್ಲ ಆಗಲ್ಲ, ಇಲ್ಲ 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 ಆಗಲ್ಲ, ಇಲ್ಲ ಆಗಲ್ಲ, ಇಲ್ಲ ಆಗಲ್ಲ, ಆಗಲ್ಲ, ಇಲ್ಲ ಇಲ್ಲ ಆಗಲ್ಲ.
ಇಲ್ಲ ಇಲ್ಲ, ಈ ಗೊತ್ತಿಗೆ ಇದು ಆಸೆ ಮಾಡ್ತಾ ಇದೀಯ ನೀನು. ಇಲ್ಲ, ಆಸೆ ಮಾಡ್ತಾ ಇದೀಯಾ? ಹಿಡ್ಕೋಣ.
ನಾನು ತಿಳಿಸು, ಆಮೇಲೆ ಕೊಡು.
ನಂದಿನಲ್ಲ,
ತಿಳಿಸು, ಅದೆಲ್ಲ ನಡೆಯಲ್ಲ, ಸುಮ್ಮನೆ ಬೇಜಾರು.
ಅಲ್ಲ ನಾನು ಅಂತೀನಿ.
ನಿಮಗೇನು ಗೊತ್ತು ನನ್ನ ಪ್ರೀತಿ, ಊರಿಗೂರ ನಿತ್ತ ನೋಡೈತಿ.
ಸುಮ್ಮನೆ ನೀನು ಕಾಸು ಸಮಾಧಾನ ಕೊಡು. ಇಲ್ಲಿ ಕೊಟ್ಟರೆ ಇರ್ತೈತಿ, ಇಲ್ಲ ನಾನು ಓದ್ತಾ ಇರೋದು ಬೇಜಾರು. ಎಷ್ಟು ಮಾತಾಡ್ತು ಒಂದೇ ನಿನ್ನ ಹತ್ರ ನಿನ್ನ ಹತ್ರ ಮಾತ್ರ ಇರ್ತಾರೆ, ನಿನ್ನ ಹತ್ರ ಮಾತ್ರ, ಏ ನಿನ್ನ ಹತ್ರ ಮಾತ್ರ.
ಏನ್ ಅಯ್ಯ, ನಾನೇನು ಕಮ್ಮಿ ಕೊಡಲ್ಲ ಇಟ್ಕೋ, ನಾನೇನು ಕಮ್ಮಿ ಮಾತಾಡ.
ಇಲ್ಲಿ ಸುಮ್ಮನೆ ಸುಮ್ಮನೆ ನಾನು ಎತ್ಕೊಂಡು ಕೊಡು.
ಸರಿ ಸರಿ ಸರಿ.
ಇಲ್ಲ ಇಲ್ಲ, ಇದಕ್ಕಲ್ಲಿ ಇದಕ್ಕ ಬೇರೆ ಇರೋ, ಏ ಇರ್ಕಲ್ಲ, ಏ ಬೇರೆ ವರ್ಗ ಇದು ಕಮ್ಮಿ ಕೊಟ್ಬಿಟ್ಟು ನೀನು ಹೇಳ್ದೆ ಮಾತು, ಇದು ಕಮ್ಮಿ ಕೊಟ್ಬಿಟ್ಟು ನೀನು ಹೇಳ್ದೆ ಮಾತು.
ಲೇ, ನೀನ್ ಹಂಗೆಲ್ಲ ಹೇಳಕ್ಕಾಗಲ್ಲ. ನಾವಿಲ್ಲಿ ದುಡ್ಡು ಇಲ್ಲೇನ್ ಬಜಾರಿ ಹೊರಡಿಕ್ತಾ ಇಲ್ಲ. ಇಲ್ಲಿ ವ್ಯಾಪಾರ ಇಲ್ಲೇನ್ ವ್ಯಾಪಾರ ಹೊರಡಿಕ್ತಾ ಇಲ್ಲ, ಇಲ್ಲಿ ಕೊಡಕ್ಕಿಲ್ಲ. ಹಾ,
ಇಲ್ಲ ಇಲ್ಲ, ಕೊಡ್ತೀನಿ ಕಕ್ಕ, ನಾನು ಕೊಡ್ತೀನಿ ಕಣ.
ಹಾ, ಹಂಗಲ್ಲ, ಇಲ್ಲ
ನಂಬಿಕೆ ಇಟ್ಕೋ, ಇಲ್ಲ ಬೇಡ.
ಲೋಟ್ ಇಟ್ಕೋಣ.
ಆ ನಿಮಿಷ ಇಟ್ಕಣ.
ಲೋ ಇರಾಣ
ಇಲ್ಲ ನೀನ್ ಯಾಕಣ ಹಿಂಗಾಡ್ತೀಯನೋ?
ನೀನ್ ಹೆಂಗ್ ಈ ಆಟ ಆಡ್ತೀಯಣ್ಣ?
ಆ ಏನ್ ನೀನ್ ಎರಡು ವರ್ಷ ಕಿತ್ತಾಕೋದು ವ್ಯಾಪಾರನ?
ಇಲ್ಲ
ಆಯ್ತು, ಏನ್ ವ್ಯಾಪಾರ ಏನ್ ಹೇಳಿದ್ದೆ ನೀನು?
ಇಲ್ಲ
ಲೇ ಮನು?
ಇರೋ ನಿಮಿಷ ಅಣ್ಣ, ನೋಡ, ಹಠ ಮಾಡ್ಬೇಡ.
ಇಲ್ಲ ಇಲ್ಲ ಅದೇ ಬೇಕಾದ್ರೆ ಹಂಗಲ್ಲ,
ನೋಡ, ನಾ ಬಂದ್ ನಾ ಬಂದ್ಮ್ಯಾಕ ಅಯ್ಯೋ ಒಂದ್ ನಿಮಿಷ ಅಣ್ಣ,
ಯಜಮಾನ್ರೆ ಕೊಡ್ರಿ, ಫಸ್ಟ್ನೇ ವ್ಯಾಪಾರ ಫಸ್ಟ್ನೇ ಜಾತ್ರೆಯಲ್ಲಿ
ನೀವೇನ್ ಸರ್ ನೀವು
ಒಂದ್ ನಿಮಿಷ
ಕೊಡ್ರಿ.
ಹಂಗಲ್ಲ ಸರ್.
ಎಲ್ಲ ಹಠ ಮಾಡ್ಬೇಡ, ಹಠ ಮಾಡ್ಕೊ, ಇಟ್ಕೋಬೇಡ.
ಹಾ
ಸರಿ ಕೇಳಿದೆ, ಒಂದ್ ಸಾವಿರ ಏಟ್
ನೋಡ್ರಿ, ಬಸವಣ್ಣ ದೇವ್ರು ಯಾರಿಗೂ ಲಾಸ್ ಮಾಡಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ.
ಸಾವಿರ ಎಷ್ಟು ಇಪ್ಪತ್ತು ಸಾವಿರ
ಬಿಡಲ್ಲ ಅದು ಯಾಕಂತ ಇದು.
ನೋಡಿ ಸ್ನೇಹಿತರೆ, ಈ ಎತ್ಗಳು ವ್ಯಾಪಾರ ಅದು ನೋಡಿ ಇವ್ರಿಗೆ, ಇವರಿಂದ ಇವ್ರು ತಗೊಂಬಂದಿದ್ರು. ಇವತ್ತು ಫಸ್ಟ್ನೇ ದಿವಸನೇ ಇವರು ಅವ್ರು ಕೊಡ್ಸ್ಕೊಟ್ಟಿದ್ದಾರೆ. ಏನ್ ರೇಟ್ ಕಾಯ್ತು ಅಣ್ಣ?
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಒಂದ್ ಲಕ್ಷ ನಲ್ವತ್ ಸಾವಿರ ಆದ್ವಾ? ನೀವ್ ಯಾವ ಯಜಮಾನ್ರೆ?
ಹೇಳಿ ಈಗಲೇ ಯಾಕಂದ್ರೆ
ಇವತ್ತೇನ್ ಹಾಕೊಂಬಂದಿದ್ದು? ಹಾ, ಇವು ನೀವು ಕೊಂಡಿದ್ದ ಅಥವಾ ನೀವು ಮನೇಲಿದ್ದೇವೆ ಅಂತ?
ಈಗ ಕೊಂಡಿದ್ದೆ ಕೊಂಡಿದ್ದೆ ನಾವು ಹೌದು.
ನೀವು ಕೊಂಡ್ಕೊಂಡ್ ಬಂದಿರ ಜಾತ್ರೆಗೋಸ್ಕರ? ಹಾ ಹಾ ಹಾ.
ಜಾತ್ರೆ ಖುಷಿಗೋಸ್ಕರ.
ನೀವು ಬಂದಿದ್ದ ದಿವಸನೇ ಇವತ್ತು saplamma ಜಾತ್ರೆಯಲ್ಲಿ ಫಸ್ಟ್ನೇ ಒಂದ್ ಜೊತೆ ಫಸ್ಟ್ನೇ ಜೊತೆ ಮಾರಿದೀರಾ?
ಏನಪ್ಪ ಇದೆಯಾ? ಹೌದು,
ಎಷ್ಟ್ ಜೊತೆ ತಂದಿರಾ?
ಆ ಸಣ್ಣ ಓದ್ತಾ ನೋಡ್ಕೊಂಡು ನೋಡ್ಕೊಂಡ್
ಎರಡು ಜೊತೆ ನೀವು
ಎರಡ್ ಜೊತೆ ತಂದಿದ್ರಾ?
ಅವ್ನು ಯಾರು ನೋಡುದಿಲ್ಲ ಅವರು.
ಹಾ, ಫಸ್ಟ್ನೇ ಜೊತೆ ಫಸ್ಟ್ನೇ ಜೊತೆ ಮಾರಿದೀರಾ?
ಹಾ,
ಹೇಗ್ ಅನ್ಸ್ತಾ ಇದೆ ನಿಮ್ಗೆ? ಖುಷಿ ಅನ್ಸ್ತಿದ್ಯಾ?
ಖುಷಿ ಖುಷಿ ಆಗಿದೆ ಅವ್ರಿಗೆ.
ಖುಷಿ ಅನಿಸ್ತದ, ಒಂದ್ ಕಿತ ಕಷ್ಟ ಅನಿಸ್ತದ, ಎರಡು ಅನಿಸ್ತದ,
ಇಲ್ಲ ಇಲ್ಲ, ತಪ್ಪು ಅಲ್ಲ, ಖುಷಿ ಖುಷಿ
ಹಾ,
ಎರಡು ಅನಿಸ್ತದ.
ಆಗಿದೆ ಅವ್ರಿಗೆ,
ಬತ್ತಿದಂಗೆ.
ಒಂದ್ ಕಡೆ ನೋಡಕ್ ಹೋದ್ರೆ ಲಾಸ್ ಆಗ್ತದ,
ಖುಷಿ.
ಹಾ ಹಾ
ಒಂದ್ ಕಡೆ ಏನು ಬಂದ್ರೆ ಕೊಟ್ರಿ
ಇಲ್ಲ, ಬಸಪ್ನಲ್ಲಿ ಊಟ
ಹಾ
ಅಷ್ಟೇ.
ಮಾಡಿದ್ದಾರೆ ಹೇಳಿ ಅವರು.
ಹಾ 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 ಹಾ.
ಹಾ, ತಗೊಂಡಿದಾರ, ಸಪ್ಪಿದಾರ ನೋಡಿ.
ಯಾರ್ ಯಾರಿಗೂ ಏನ್ ಬಸವಣ್ಣ ದೇವ್ರು ಯಾರಿಗೂ ಏನ್ ಮೋಸ ಮಾಡಲ್ಲ, ಯಾರಿಗೂ ಏನ್
ಇಷ್ಟೆಲ್ಲ ಎಲ್ಲ ಸರ್ ಸರ್ ಏನು ಮೋಸ ಇಲ್ಲ, ಇಲ್ಲ
ಯಾರಿಗೆ ಏನ್ ಮೋಸ
ಇದಾಗಲ್ಲ.
ಏನಿಲ್ಲ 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 ಆಯ್ತು ಹೇಳಿ ಅಲ್ಲಿ ಪರಿಚಯ ಇರೋರೆ
ಇಲ್ಲ, ಗೊತ್ತಾಗಿ ಪರಿಚಯ ಅವರನ್ನು.
ಹಾ ಹಾ ಹಾ.
ಪಾಪ ಅವ್ರು ಅವ್ರ ಕಷ್ಟ ಕಾಸು ವಾಪಸ್ ತಗೊಂಬದಲ್ಲ.
ಬಾರ
ಕಾಸಿಲ್ಲ, ಅದು ವ್ಯಾಪಾರ ಆದ್ಮೇಲೆ ಆತರ ಎಲ್ಲ ತಪ್ಪಾಡಲ್ಲ ಯಾರುನು, ಅವ್ರಿಗೆ ಇಷ್ಟ ಇರತ್ತೆ.
ಹಾ ಹಾ
ಇಲ್ಲ ಅಣ್ಣ, ಹಂಗಲ್ಲ.
ವ್ಯಾಪಾರ ಆದ್ಮೇಲೆ ಅದ್ ಬಿಡು.
ಹಾ
ಹೌದ್
ವ್ಯಾಪಾರ ಆದ್ಮೇಲೆ ಅದ್ರಲ್ಲೆಲ್ಲ ನಮ್ಗೆ ಒಪ್ಪಿಗೆ ಆದ್ರೆ ನಾವು ದುಡ್ಡು ತಗೊಳೋದು, ಇಲ್ಲ ಅಂದ್ರೆ ವಾಪಸ್ ತಗೊಂಬೋದು.
ಹೌದ್ ಹೌದೌದು ಹೌದೌದು.
ನೀವು ನೋಡಪ್ಪ ನೋಡಪ್ಪ.
ನೋಡಿ, ನಿಮ್ಗೆ ಎತ್ಕೊಳ್ಳೋ ಸಂಬಂಧನ ಇದ್ರೆ ಬೇಕಾದ್ರೆ ತಗೊಳ್ಳಿ.
ಸಮಾಧಾನ ನೋಡ್ತಾವ್ರು ಈಗ ಈಗ ಸಮಾಧಾನ ಸಮಾಧಾನ ಇವಾಗ ಬೀಳೋದು. ವ್ಯಾಪಾರ ಆಗೈತೆ ನಮ್
ಹ್ಮ್.
ಈ ಸಮಾಧಾನ ನೋಡ್ಕೋಬೋದು.
ಸಣ್ಣ ಅವ್ರು ಯಾರು ನೋಡ್ತಾವ್ರ ನೋಡು.
ಆ ಭಾಷೆ ಕೇಳಿ ಬಿಡು.
ಫಸ್ಟ್ ಅಲ್ಲಿ ಹೋಗಿ ಇಟ್ಕೊಂಡು ಹೋಗ್ಯಾರ, ಮಾತಾಡ ನೀರು.
ಅವ್ರೇನ್ ಕೇಳ್ತಾನೆ? ಹೋಗಿ ಹಿಡ್ಕೊ.
ನಾವ್ ಹಿಡ್ದಿದ್ದ ಅವ್ನ್ ಫಸ್ಟ್ ಚಿಕ್ಕರು ನಾವ್ ಹಿಡ್ದಿದ್ದು.
ವ್ಯಾಪಾರ ಹೇಳ್ತಿದ್ದಂಗೆ ನಾನು ಹೇಳಿದ್ದು. ಸರಿ.
ನಮ್ ಕೈಗ್ ಬಂದ ಯಾಕನ್ ಕೈ ಕೊಟ್ಬಿಟ್ಟು ನಾವ್
ಒಂದು ಐದು ನಿಮಿಷ ಹೋಗ್ತಾನ.
ಬಂದ್ರೆ ಇಲ್ಲಿ ಇದು ಕೂತ್ಕೊಂಡ್ರೆ ಅದು.
ಹತ್ತೋಗಿದ್ದೆ ವ್ಯಾಪಾರಕ್ಕ.
ಹಿಡ್ಕೊಂಬರಪ್ಪಿ,
ಹಿಡ್ಕೊಂಬ ಹಿಡ್ಕೊಂಬ ಇಲ್ಲ ನಾವು.
ಹಿಡ್ಕೊಂಬರ. ಏಯ್, ಹೋಗ್ ಕರೆ ಹಿಡ್ಕೊಂಬರಲ್ಲ ನೀನು.
ಏ ಇರೋ ಪುಟ್ಟ, ಇಟ್ಕೊಂಬತ್ತಾರೆ ಇಟ್ಕೊಂಬತ್ತಾರೆ.
ಕೇಳ್ತಾ ಬಿಡು ಅಂತ ನಾವು ಹೇಳಿದೀನಿ ಅವ್ರ್ಗ.
లింగము సెంటర్ కొంది ఎడ పదే సున్నా సెంటర్ కొందేది.
ಏ ಸ್ವಾಮಿ,
ಏನು ಇಲ್ಲ, ನೀವು ಸಮಾನ ನೋಡ್ಬಿಲ್ಲ.
ಅವ್ರು ಬಿಡೋ, ತಲೆ ಕೆಡ್ಸ್ಕೊಂಬೇಡ.
ವ್ಯಾಪಾರ ಆಗಿದೆ ಸ್ನೇಹಿತರೆ. ಇವಾಗ ಅವರು ಎತ್ತನ್ನ ನೋಡ್ತಾ ಇದ್ದಾರೆ, ಸುಳಿ ಮತ್ತೆ ಏನಾದ್ರೂ ಐಬಿದೆಯಾ ಅಂತ ಊರಿಗೆ ನೋಡ್ತಾ ಇದ್ದಾರೆ.
అవునా? ఆడ ఎవరినో నడుకొని గుర్తుపడతాడు నారాయణ సింగ్ అవునా?
ಅದ್ರಲ್ಲೆಲ್ಲ ಇವ್ರು ಸಮಾಧಾನ ಆದ್ರೆ ಈ ಎತ್ಗಳನ್ನ ಇಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ.
నారాయణ సింగ్ నడుకో, నడుకో, నగరాజప్ప నడుకో.
ಒಂದ್ ಲಕ್ಷದ ನಲವತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ.